ಎಷ್ಟೊತ್ತು ಮಾಡಕತ್ತಾಳೆಪ್ಪ ಈಕಿ, ಕೆಲ್ಸಕ್ಕೆ ಒಂದು ಲೇಟ್ ಆಗಾಕತ್ತೈತಿ. ಈಕಿ ನೋಡಿದ್ರೆ ಬರವಲ್ಲ ಇನ್ನು.
ತಗೋರಿ, ನೀವು ಬ್ಯಾಗೇ ಮರ್ತು ಹೋಗ್ಲಿಕ್ಕೆ ಹತ್ತಿದ್ರಿ. ತಗೋರಿ, ಬ್ಯಾಗ್ ತೊಗೊಂಡು ಹೋಗಿ ಬರ್ರಿ ಸಾವ್ಕಾಶ ಕೆಲ್ಸಕ್ಕೆ.
ಹಾಂ, ಸಾವ್ಕಾಸ ಹೋಗ್ಬರ್ತೇನೆ ತಗೋಣ, ನೀ ನಂಗೆ ಹೇಳಕ್ಕೆ ಹೋಗ್ಬೇಡ ಅದೆಲ್ಲ.
ಮತ್ತು ಸಾವ್ಕಾಶ ಹೊಡೀರಿ ಬೈಕ್, ಮತ್ತು ಸಂಜೆ ಮುಂದೆ ಜಲ್ದಿ ಬರ್ರಿ ಮನೆಗೆ.
ಜಲ್ದಿ ಬರ್ತೇನೆ, ನೀ ಸಂಜೆ ಮುಂದೆ ರೆಡಿ ಆಗ, ಸಂತಿಗೆ ಹೋಗೋಣ ಅಂತ ಇಬ್ರು ಕೂಡಿ.
ಆಯ್ತು ಆಯ್ತು ರೀ.
ಹಾಂ,
ಒಂದು ನಿಮಿಷ ತಡ್ರಿ,
ಎದಕ್ಕೆ ಏನಾತ?
ಒಂದು ನಿಮಿಷ ಬಂದೆ ರೀ. ತಗೋರಿ, ಹೆಲ್ಮೆಟ್ ಮರ್ತೆ ಹೋಗ್ಲಿಕ್ಕೆ ಹತ್ತಿರಲ್ಲ ನೀವು ದಿನ.
ಏ ಚಲೋ ಆತು ನೋಡಪ್ಪ ಈಕಿನ ಕಿರಿಕಿರಿ.
ಏನು ಕಿರಿಕಿರಿ ಅಂತೀರಿ? ನಮ್ಗೆ ಟೆನ್ಷನ್ ನಮ್ಗಿರ್ತೈತಿ, ನಿಮ್ಮ ಸೇಫ್ಟಿಗೆ ತಂದ್ಕೊಟ್ಟಿನೇ ಇಲ್ಲ ನಾನು.
ಏ ನಾನು ನನ್ನ ಕೆಲಸದ ಟೆನ್ಷನ್ ಒಳಗೆ ನಾ ಮರ್ತು ಬಿಟ್ಟೆನ್ ತಗೋ, ಚಲೋ ಆತು ತಗೋ ನೀ ತಂದು ಕೊಟ್ಟಿದ್ದೆ.
ಆಯ್ತು ತಗೋರಿ, ಸಾವ್ಕಾಶ ಹೋಗಿ ಬರ್ರಿ. ಸಂಜೆ ಮತ್ತು ಸಂತಿಗೆ ಹೋಗೋದು ಇರ್ತೈತಿ. ಪಪ್ಪಿ ಎಲ್ಲ ಕೊಡೋದು ನಿಮ್ಗೆ ನೆನಪಿರ್ತೈತಿ, ಇದು ಹೆಂಗೆ ಮರಿತೀರಿ ನೀವು?
ಏ ಸುಮ್ ಕುಂದ್ರ ಎಲ್ಲ ಕೇಳಿಸ್ಕೊಂಡು ಇಂಥದ್ದು ಹೇಳ್ತೀನಿ ನೋಡಿ, ನೀ ಬರೀ ಬಾಡ್ಯಾನ ಮಗಳ.
ಸಾವ್ಕಾಶ ಹೋಗಿ ಬರ್ರಿ, ನಂಗೆ ಕೆಲಸ ಐತಿ, ನಾ ಹೋಗ್ತೇನೆ ಒಳಗಡೆ.
ಹಾಂ ಹೋಗಿ ಬಾ ನೀ, ಲಘು ಬರ್ತೇನೆ ನಾನು ಆಮೇಲೆ.
ಸಾವ್ಕಾಶ ಹೋಗಿ ಬರ್ರಿ.
ಹಾಂ ಆಯ್ತು ತಗೋ.
ಏ ಎಷ್ಟು ನೋಡಾತಿಲಿ, ನೋಡಬೇಡ ಅಷ್ಟ.
ಇಲ್ಲಪ್ಪ, ಹುಡುಗಿನೂ ನೋಡಾಕತ್ತಾಳ ನೋಡಲ್ಲ, ನನಗೆ ನಗಾಕತ್ತಾಳ ನೋಡಿ ನೋಡಿ.
ಅಲ್ಲ, ಅವರಪ್ಪನು ನಿನ್ನ ನೋಡತ್ತ ನೋಡೊಂದಿಟ ಶಿಸ್ತಾಗಿ ಕುಂದ್ರೊಂದಿಟ.
ಹಾಂ ಬೀಗ್ರ, ನಿಮ್ಮ ಹುಡುಗ ಬರೀ ಹುಡುಗಿ ನೋಡ್ದಾತ, ಮುಂದಿನ ಕಾರ್ಯಕ್ರಮ ಏನೈತಿ ಮಾತಾಡ್ರಿ.
ಏ ಮಾತಾಡೋಣಲ್ರಿ ಮತ್ತೆ, ಅದಕ್ಕೆ ಅಲ್ಲ ನಾಲ್ಕು ಮಂದಿ ಕೂಡಿ ಬಂದದ್ದು. ನಮ್ಮ ಸ್ವಾಮಿಗಳನ್ನು ಕೇಳಿನೇ ಈಗ, ಅವ್ರು ಯಾವತ್ತೂ ನಮ್ಮ ಕೆಲ್ಸಕ್ಕೆ ವಾಲ್ಯ ಅನ್ನೋರಲ್ಲ.
ಹ್ಞೂ ರೀ. ಹಾಂ,
ಅವ್ರಿಗೊಂದಿಟ್ಟು ಅರ್ಜೆಂಟ್ ಕೆಲಸ ಇದ್ದಿದ್ದಕ್ಕೆ ಹಂಗಾರ ಬರೆದು ಕೊಟ್ಟಾರು. ಇದೇ ಇಪ್ಪತ್ತೈದು ನವಂಬರ್ ಇಪ್ಪತ್ತೈದಕ್ಕೆ ಇಟ್ಕೊಂಡ್ಬಿಡೋಣ್ರಿ.
ಸ್ವಾಮಿಗಳು ಬಂದಿದ್ರು ಬೇಸಕ್ಕಿತ್ತು, ಮತ್ತು ಬರ್ದು ಕೊಟ್ಟಾರಂತೀರಿ. ಇದ ಇದ ಇಪ್ಪತ್ತೈದಕ್ಕೆ ರೀ.
ಇದೇ ಇಪ್ಪತ್ತೈದಕ್ಕೆ ಚಲೋ ದಿನಾನೂ ಐತೆ ಅಂತ ಎಲ್ಲಾರು ಕೂಡಿ ಮುಗಿಸಿ ಬಿಡೋಣ.
ಆಯ್ತು ತೋರಿ, ಮತ್ತು ಚಲೋ ದಿನ ಆಯ್ತು ಅಂತ ನಿಮ್ಮ ಸ್ವಾಮಿಗಳು ಹೇಳಿ ಕಳ್ಸ್ಯಾರಂದ್ರೆ ಇದ ಇಪ್ಪತ್ತೈದಕ್ಕೆ ಇಡೋಣ. ಹುಡುಗನ ಬಗ್ಗೆ ನಾವು ವಿಚಾರ ಮಾಡೇವಿ, ಹುಡುಗ ಚಲೋ ಅದಾನಂತ. ಈ ಕಾರ್ಯಕ್ರಮನೇ ಐತಲ್ಲ ಮುಗಿಸ್ಕೊಳ್ಳೋಣ, ಮತ್ತು ನಾವು ಇನ್ನಟ ಹುಡುಗನ ಬಗ್ಗೆ ವಿಚಾರ ಮಾಡ್ತೇವಂತ್ರಿ.
ಏ ಮಾಡ್ಕೋರಿ, ನಿಮಗೆ ನಾವೇನು ತಕರಾರು ಮಾಡೋದಿಲ್ಲ. ಒಂದು ಸಣ್ಣ ಹುಡುಗನಿಂತ್ರ ದೊಡ್ಡ ಮುದುಕರ ತನಕ ನೀವು ಕೇಳ್ಕೋರಿ.
ಹಾಂ
ನಮ್ಮ ಹುಡುಗ ಕಸರಿಲ್ಲ ಚೊಕ್ಕ ಬಂಗಾರ ಇದ್ದಂಗೆ ಅದಾನ. ನಮ್ಮ ಹುಡುಗನ ಬಗ್ಗೆ ಒಟ್ಟ ಚಿಂತೆ ಮಾಡಬೇಡ್ರಿ ನೀವು.
ಹೌದ್ರಿ, ಮತ್ತೆ ಯಾಕೆ ತಡ ರೀ ಹಂಗಾರ? ನೀವು ಇಪ್ಪತ್ತೈದಕ್ಕೆ ಅಂತಿರಲ್ಲ, ಅವಾಗ ಸುತ್ತ ಮಾಡೋಣ, ಮುಂದಟ್ಟ ನಾವು ವಿಚಾರ ಮಾಡ್ತೇವಂತ. ಈಗ ನಿಮ್ದು ಏನಾರ ಇದ್ರೆ ಮಾತಾಡ್ಕೊರಿ.
ಆಯ್ತು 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 ರೀ, ಇಪ್ಪತ್ತೈದಕ್ಕಂತ ಅವರು ಹಿರಿಯ ಬೀಗರು ಒಪ್ಕೊಂಡ್ರು. ನೀವು ಒಟ್ಟು ಏನಾರು ಕೇಳೋದಿದ್ರೆ ಕೇಳ್ರಿ.
ಕೇಳ್ತೇನೆ. ಹಾಂ ಬೀಗ್ತಿಯಮ್ಮ, ಇಪ್ಪತ್ತೈದಕ್ಕಂತೂ ಲಗ್ನ ಫಿಕ್ಸ್ ಮಾಡಿದ್ರು.
ಹ್ಞೂ ಹೌದು ರೀ. ಹಾಂ, ಏ ಇಲ್ರಿ, ನೀವು ಲಗ್ನನೇನು ಛತ್ರದಾಗ ಮಾಡಿಕೊಡೋರು ಅಥವಾ ಮನೆ ಮುಂದೆ ಮಾಡೋರು, ಅದು ಸ್ವಲ್ಪ ಕೇಳಬೇಕಾಗಿತ್ತು, ಅದನ್ನು ಹೇಳ್ರಿ ನೀವು.
ಹಾಂ, ಮತ್ತು ನಿಮ್ದು ಏನಾರ ಐತೆ ಮತ್ತೆ? ಅಯ್ಯೋ, ನನಗೇನ್ರಿ ಒಂದು ಮಗ ಐತ್ರ, ನನಗೇನು ಹತ್ತು ಮಂದಿ ಅದಾರ ರೀ ಬೀಗ್ತಿಯಮ್ಮ.
ಹಾಂ.
ಹಾಂ.
ಹಾಂ
ನನ್ನ ತಲೆನ ಕೂಲ್ ಎಷ್ಟದ ಅಷ್ಟು ಬಳಗ ಐತ್ರಿ. ಉಟ್ರನ್ ಕರೆಸಿ ಬಳಗ ಎಲ್ಲ ಕರೆಸಿ ದಾಮ್ ದುಮ್ದ ದದ್ದೂರಿಯಾಗಿ ಮದ್ವೆ ಮಾಡಾರದೀರಿ ನಾವು. ಹಾಲ್ನ್ಯಾಗ ಮನಿ ಮುಂದೆ ಮಾಡಂಗಿಲ್ರಿ ನಾವು ಮದ್ವಿನ, ಹಾಲ್ನ್ಯಾಗ ಮಾಡಾರ್ರಿ.
ಹಾಂ ಆತು ರೀ, ಹಾಲ್ನಾಗ ಮಾಡ್ತಾರಲ್ಲ, ನಮಗೂ ಒಬ್ಬಾಕೆ ಮಗಳು, ಭಾಳ ಸಂತೋಷ ಆತ ನಿಮ್ಮ ಮಾತು ಕೇಳಿ.
ಹ್ಞೂ ಹಾಂ ಹಾಂ
ಆತು, ಹಾಲ್ನಾಗ ಮಾಡಿರಂತೆ, ನಮಗೂ ಭಾಳ ಖುಷಿ ಆತು. ಆತಿನ್ನ ನಾವು ಏನೈತಿ ಇದನ್ನು ಬದಲಾವಣೆ ಮಾಡ್ಕೊಂಬಿಡೋಣ ತಾಂಬೂಲನ.
ಹಾಂ ಆಯ್ತು ತೋರಲ್ಲ.
ಹಾಂ, ನಿಮಗೆಲ್ಲ ಖುಷಿ ಅಲ್ರಿ ಬೀಗ್ರ?
ಹ್ಞೂ
ಯಾಕ್ರಿ ಮುಗಿಸ್ಕೊಂಬಿಡೋಣ್ರಿ?
ಮುಗಿಸ್ಕೊಂಡು ಬೀಗ್ರ ಮುಂದಿನ ಕಾರ್ಯಕ್ರಮ
ಹಾಂ
ತಗೋರಿ
ಮಾಡೋಣ ಅಂತ.
ಆಯ್ತು, ಮಾಡೋಣ.
ಹಾ
ನಡ್ರಿ, ತಾಂಬೂಲ ಬದಲಾಯಿಸ್ಕೊಂಡು.
ಆಯ್ತು ಆಯ್ತು, ನಡ್ರಿ ನಡ್ರಿ.
ಬೀಗ್ರ ಹೋಗಿ ಬರೋಣ್ರಿ ನಂಗಾರ.
ಹೋಗಿ ಬರ್ತೀರಿ,
ಹಾಂ ಹೋಗಿ ಬರ್ತೇವ್ರಿ ಹಂಗಾರ.
ಬೇ, ನಾನು ಹುಡುಗಿ ಜೋಡಿ ಸ್ವಲ್ಪ ಮಾತಾಡ್ತೇನೆ ಬೇ, ಅವ್ರ ಅವ್ವ ಅಪ್ಪ ಹೇಳ.
ಈ ಬಾಡ್ಯಾ ದಿನಾ ಫೋನ್ಯಾಗ ಮಾತಾಡ್ತಿ ಕುಟಾಗ, ಇನ್ನೇನು ಮಾತಾಡ್ತಿ ಕುಟಾಗ? ಹಾಂ
ಅದು ಫೋನ್ಯಾಗ ಮಾತಾಡ್ದ ಬ್ಯಾರೆ, ಈಗ ಮುಂದೆ ಮಾತಾಡಿದ್ದ ಬ್ಯಾರೆ ಆಕೈತಿ.
ಇನ್ನೊಂದು ಸ್ವಲ್ಪ ದಿನದ ಮದುವೆ ಹತ್ರ ಬಂತು ಮದುವೆ, ಏನು ಏನು ಮಾತಾಡ್ತಿ ಕುಟಾಗ?
ಸ್ವಲ್ಪ ಸ್ವಲ್ಪ ಮಾತಾಡ್ತೇನೆ, ಹಂಗ್ಯಾಕೆ ಮಾಡಾತೀನಿ ಹೇಳು.
ಏನು ಕಾಡ್ತಿ ಬಾಡೆ ನೀನು? ತಡಿ ಒಂದು ಸ್ವಲ್ಪ ಅವ್ರು ಅಂತ ಹೇಳ್ತೀನಿ, ಒಂದು ಸ್ವಲ್ಪ ತಡಿ, ಸುಮ್ಮನೆ ಇರು.
ಹ್ಞೂ ಹೇಳು. ಹ್ಞೂ
ಬೀಗ್ರ ನಮ್ಮ ಹುಡುಗ ಒಂದು ಸ್ವಲ್ಪ ನಿಮ್ಮ ಮಗಳ ಜೊತೆ ಮಾತಾಡ್ಬೇಕಂತಾನ್ರಿ, ಸ್ವಲ್ಪ ಮಾತಾಡಿಸ್ತೀರೇನೋ ಅಂತ.
ಆಯ್ತು ತಗೋರಿ ಬೀಗ್ರ, ಮಾತಾಡ್ಲಲ್ರಿ ಅಳಿಯಾರ.
ಮಾತಾಡಿ ಬಿಡ. ದಿನ ಫೋನ್ಯಾಗ ಮಾತಾಡ್ತಾರಂತ ಸ್ವಲ್ಪ ಅಕ್ಕಿ ಕೂಡ ಅಲ್ಲಿ ಮಾತಾಡ್ಬೇಕಂತ ಮಾಡ್ಯಾನ. ಮಾತಾಡಿ ಬಿಡ ಹಳ. ಯವ್ವ ಮಗಳ, ಹಳ್ಯಾರೇನೋ ಮಾತಾಡ್ಬೇಕಂತ ಬಾರ್ವಾ.
ಬಾಡೇನ್ ಮಗ ತನ್ನ ಮನಸ್ಸಿನ ಏನೈತಿ ನೋಡಿ, ಅದನ್ನ ಮುಗಿಸ್ಕೊಂಡ ಬಿಟ್ಟು ನೋಡು. ಹಿಡಿದ ಹಠ ಬಿಡಂಗಿಲ್ಲ ನನ್ನ ಮಗ. ನನ್ನ ಮಗ ಅಂದ್ರೆ ಹೆಂಗದ ನಂದಿ, ಹೆಂಗ ಬಹದ್ದೂರ. ಹಿಡಿದ ಹಠ ಒಟ್ಟ ಬಿಡೋದು ನೋಡಮ್.
ಹೋಗ್ಬಾರ್ವಾ, ಹ್ಞೂ ಹೋಗಪ್ಪ,
ದೌಡ್ನಾಟ್ ಮಾತಾಡ್ಸೊಂಡ್ ಬಾಪ ಮತ್ತೆ.
ಹಾಂ
ಲಗುನ ಬರ್ವಾ ಅಪ್ಪ.
ಬರ್ರಿ.
ಹಾಂ ರೀ.
ಹೆಂಗ್ರಿ, ಹೆಂಗೆ ಅನ್ಸಾತೈತಿ? ಇಪ್ಪತ್ತೈದಕ್ಕೆ ಮದ್ವೆ ಫಿಕ್ಸ್ ಮಾಡಿದ್ರೆ ನನಗಂತೂ ಭಾಳ ಖುಷಿ ಆಗತೈತ್ರಿಪ್ಪ.
ನನಗೂ ಭಾಳ ಖುಷಿ ಆಗತೈತ್ರಿ, ತಡ್ಕೊಳಕ ಆಗತ್ತಿಲ್ಲ ರೀ.
ಹಾಂ ರೀ, ಆರಾಮದಿರಿ?
ಹಾಂ, ಆರಾಮದೀನಿ ರೀ. ನೀವು?
ಏ ನಾನು ಆರಾಮದೀನಿ. ಹಾಂ ಆಯ್ತು ರೀ, ಮಾತಾಡಿದ್ವಿ ಬರ್ರಿ.
ಇಷ್ಟೇ ರೀ.
ಹಾಂ, ಫೋನ್ಯಾಗ ಮಾತಾಡಿರ್ತೇವಲ್ರಿ. ನಡಿಬೇ.
ಹಾ ನಡಿಪ
ಬಾನ್ರಪ್ಪ
ಹಾಂ
ನಡಿ, ಬರ್ತೇವ್ರಿ ಬೀಗ್ರಂಗಾರ.
ಬರ್ತೇವೆ. ಹ್ಮ್ ಅಳಾರ ಹುಷಾರ್ರಿ.
ಹಾಂ ಅಪ್ಪ, ಕಾರ್ಡ್ ಪ್ರಿಂಟ್ ಹಾಕಕ್ ಕೊಟ್ಟ.
ಹಾ ನಡಿಯಪ್ಪ,
ಏ ಈಗ ಹೋಗ್ಕೂಡ್ಲೆ ಅದನ್ನ ಮಾಡೋಣ ನಡಿ ಮೊದಲು ಕೆಲಸ.
ಬರ್ತೀನಾ?
ಹಾ ಹೋಗ್ರಿ.
ಹಾ
ಹಾ.
ಫೋನ್ ಹಚ್ಚ್ರಿ.
ಹಾ ಫೋನ್ ಹಚ್ತೇವೆ ತಗೋರಂಗ.
ಹುಷಾರ್ ಹೇಳ ದೇವ್ರ.
ಹಾ ಹಾ ಬರ್ತೇವ್ರಿ.
ಹಲೋ ದೋಸ್ತ,
ಹಾ ದೋಸ್ತ ಹೇಳಿ.
ಅದ ಮದ್ವೆ ಫಿಕ್ಸ್ ಆತಪ್ಪ, ಇಪ್ಪತ್ತೈದನೇ ತಾರೀಕಿಗೆ ಫಿಕ್ಸ್ ಮಾಡಿ ಬಂದೀವಿ ಒಟ್ಟು ಹೋಗಿ.
ಯಾವಾಗ ಹೋಗಿದ್ದಿರ್ಲಿ ನೀವೇ?
ಅದ ಇವತ್ತು ಹೋಗಿದ್ವ್ಯಾ, ಫಿಕ್ಸ್ ಆತ ಇಪ್ಪತ್ತೈದನೇ ತಾರೀಕಿಗೆ.
ಅಲ್ಲಿ ಎಂತ ದೋಸ್ತ್ಲೆ ನೀನ, ಹೇಳಿದ್ರ ನಾವು ಬರ್ತಿದ್ವಿ ಅಲ್ಲಿ.
ಇಲ್ಲ ದೋಸ್ತ, ಅದ ಹೇಳ್ಬೇಕಂತ ಮಾಡಿದ್ದೆ.
ಹಾ.
ನಮ್ಮವ್ವ ಅದಾಳಲ್ಲ, ಬೇಡ ನಿಮ್ಮ ದೋಸ್ತ್ರಿಗೆ ಬೇಡ, ಭಾಳ ಮಂದಿ ಹಾಕೀವಿ ನಾವು ಅಟ್ಟ ಹೋಗ್ಬರು ನಂದಿದ್ದಕ್ಕೆ ಅಟ್ಟ ನಾವ ಹೋಗಿ ಫಿಕ್ಸ್ ಮಾಡಿ ಬಂದೀವಪ್ಪ. ಮದ್ವೆಗೆ ಇರ್ತೀರಲ್ಲೇ?
ಅಲ್ಲಿ ಅಂದ್ರ ಒಂದ್ ಮಾತ್ ಹೇಳ್ಬೇಕಿರ್ತಿಲೆ ನೀನ. ಹೋಗ್ಲಿ ಬಿಡ ಅದೆಲ್ಲ, ನಾವೆಲ್ಲಾರು ಇಲ್ಲೇ ದೇವಿ ಬಾ, ಹಳೆ ಆಟ ಕಡೆ ಬಾ, ಇಲ್ಲಿ ನಿಂತಿರ್ತೇವೆ ನೋಡ್ ನಾವು.
ಹಾಂ ಏ ದೋಸ್ತ, ಈಗಾರ ಬಂದೇನ್ಲಿ ನಾ ಜಸ್ಟ್.
ಅದೆಲ್ಲ ಸಂಬಂಧ ಇಲ್ಲ ದೋಸ್ತ, ಈಗ ಪಾರ್ಟಿ ಬೇಕಂದ್ರ ಬೇಕ.
ಪಾಲ್ಟಿ ಕೊಡ್ಸುನ್ ಬಿಡ್ಲೆ ಮಗ, ಪಾಲ್ಟಿ ಕೊಡಿಸ್ತೇನೆ.
ಹಾ. ಏ ಸಂಬಂಧ ಇಲ್ಲ, ಈಗ ಎಲ್ಲಾರು ಇಲ್ಲೇ ಇದೇವ್ ನಾವ್, ಬಾ ಜಲ್ದಿ ಬಾ.
ಆಯ್ತು ತಡಿ, ಬರ್ತೇನೆ ತಡಿಪ್ಪ. ಎಲ್ಲದಿರಿ ನೀವು?
ಜಲ್ದಿ ಬಾ, ಕಾಯ್ದಿರ್ತೇವೆ ನೋಡಿಲ್ಲಿ.
ಹಾಂ ಬರ್ತೇನೆ ಬರ್ತೇನೆ ತಡಿ. ಎಲ್ಲರೂ ಅದಿರಿಲ್ಲ?
ಹಾ ಬಾ. ಹಾ ಎಲ್ಲಾರು ಇಲ್ಲೇ ಇದೇವ್ ಬಾ.
ಹ್ಞೂ ಹ್ಞೂ ಇಡ್ರಿ, ಬರ್ತೇನೆ ಇಡ್ರಿ. ಬೇ ನಾ ಇಲ್ಲೇ ಹೋಗಿ ಬರ್ತೇನೆ ಸ್ವಲ್ಪ,
ವಾ ಇಲ್ಲೇ ಅಂದ್ರೆ ಎಲ್ಲೆಲ್ಲ? ಹಾ ಎದಕ್ ಖಾಲಿ ಪಿಲ್ಲೆ ಅಡ್ಡಾಡ್ತೀನಿ ನೀನು?
ಇಲ್ಲೇ ಸ್ವಲ್ಪ ಅಂಗಡಿಗೆ ಹೋಗಿ ಬರ್ತೇನೆ.
ಹಾ ಮದಿ ಹತ್ರ ಬಂತಿನ್ನ, ಭಾಳ ದಿನ ಉಳಿಲಿಲ್ಲ ಮದ್ವಿ.
ಈಗ ಮದ್ವೆ ಐತಂದ್ರೆ ಅಡ್ಡಾಡಕ ಹೋಗ್ಬಾರ್ದ ನಾನು ಹೊರಗೆ?
ಖಾಲಿ ಪಿಲ್ಲೆ ಎದಕ್ಕೆ ಅಡ್ಡಾಡ್ತೀವ ಯಪ್ಪ, ಹೋಗ್ಬೇಡ ಹೊರಗೆ ಎಲ್ಲಿ. ಹಾ
ಚಾಲು ಆತ, ಮತ್ತೆ ಚಾಲು ಆತ್ ನೋಡಿ ನಿಂದ.
ಏನ್ ಕಾಡ್ತೀವಪ್ಪ ನೀನ್ ಅಂತೀನಿ ನಾನು.
ಇಲ್ಲೇ ಅಂಗಡಿಗೆ ಹೋಗಿ ಬರ್ತೇನೆ ಚಾ ಕುಡಿಯಾಕ ಸ್ವಲ್ಪ.
ತಡಿ ಒಟ್ಟು ಒಂದ್ ನಿಮಿಷ ನಿಂದ್ರ.
ಮನ್ಯಾಗ ಕುಂತಿಲ್ಲ, ಏನು ಮಾಡ್ಲಿ ಹೇಳ?
ತಗೋ ಹೆಲ್ಮೆಟ್ ತಗೋ, ಹಾಕೊಂಡು ಹೋಗಿದ್ನ.
ಎಲೆಮೆಟ ಇಲ್ಲೇ ಅಂಗಡಿಗೆ ಹೊಂಟೇನಿ, ಎಲೆಮೆಟ್ ಹಾಕೊಂಡು ಹೋಗ್ಲ್ಯಾ?
ಹಾ ಏ ಹಾಕೊಂಡು ಹೋಗೋ ಬಾಡೆ, ಎಷ್ಟು ಕಾಡ್ತೀನಿ ನನಗ.
ಬೇ ನಾ ಏನು ಭಾಳ ದೂರ ಹೊಂಟಿಲ್ಲ, ಇಲ್ಲೇ ಹೋಗಿ ಬರ್ತೇನೆ. ಎಲೆಮೆಟ್
ತಗೊಂಡು ಹೋಗಲ್ಲ ಇದನ್ನ ಹಾಕೊಂಡು ಹೆಂಗೆ ಕಾಡ್ತಿದಿ? ಏ ನನಗ ಹಾಕ್ತಾನ ನೋಡ.
ತಗೋ, ನೀನ ಹಾಕೊಂಡ ನೀನ ಹಾಕೊಂಡ ಮನ್ಯಾಗ ಕುಂದ್ರಿ.
ಯಪ್ಪ ಹುಷಾರ್ ನೋಡು, ಏನ ಏನ್ ಬಾಳ್ ಕಾಡಪ್ಪ ನೀನು, ಬ್ಯಾಡ ಅನ್ನೋಕಲ್ಲೇನ.
ಹ್ಞೂ ಆಯ್ತು ಆಯ್ತು. ನೋಡ್ಲಿ ಚಾ ಚಾ ತಗೊಂಡ್ ಅನ್ಬೇಕು ನಿಮಗೀಗ. ಹಾಂ ಬಿಸಿ ಐತಿ ಈಗ. ದೋಸ್ತ ಕೇಳ್ರಿಪ್ಪ, ಇಪ್ಪತ್ತೈದನೇ ತಾರೀಕಿಗೆ ಮದ್ವೆ ಫಿಕ್ಸ್ ಮಾಡೇವಿ. ಫಿಕ್ಸ್ ಮಾಡುವಾಗ ಕರೆದಿಲ್ಲ ಅಂತೇಳಿ ಯಾರು ಬೇಜಾರು ಹಾಕ್ ಹೋಗ್ಬೇಡ್ರಿ. ಹ್ಞೂ
ಅದೆಲ್ಲ ಬಿಡೀಗ, ಪಾರ್ಟಿ ಕೊಡ್ತೀಯನ ಬರೇ ಚಾದಾಗ ಮುಗಿಸ್ತೀಯ?
ಪಾರ್ಟಿ ಕೊಡ್ತೇನಿಲ್ಲ ದೋಸ್ತ, ಇವತ್ತು ನೋಡಪ್ಪ ಲಾಸ್ಟ್ ಪಾರ್ಟಿ ನೋಡಿ, ಇವತ್ತು ಮತ್ತೆ ಪಾರ್ಟಿ ಗಿಲ್ಟಿ ಮಾಡುವಂಗಿಲ್ಲ. ಮದ್ವೆ ಆದ್ಮೇಲೆ ನಾನು ಹೆಂಡತಿ ನನಗೆ ಹೊರಗೆ ಬಿಡುದಿಲ್ಲ, ದೋಸ್ತರು ಕೂಡ ಅಡ್ಡಾಡಬೇಡ ಹಂಗೆ ಹಿಂಗೆ ಕಿರಿಕಿರಿ ಮಾಡ್ತಾಳ. ಅದಕ್ಕೆ ಇದ ಲಾಸ್ಟ್ ಪಾರ್ಟಿ. ಮತ್ತ ಮದ್ವೆ ದಿನ ನೋಡಪ್ಪ ನಿಂತು ಮಾಡ್ಬೇಕು ಎಲ್ಲಾರು ಕೆಲಸ.
ನಿಂತು ಮಾಡ್ತೇವಪ್ಪ, ಎಲ್ಲಾರು ನಿಂತು ಮಾಡ್ತೇವಿ.
ಹಾ
ಅದ್ರ ಬಗ್ಗೆ
ಪಾರ್ಟಿ ಕೊಡ್ಸಿದ್ರೆ ನಿಂತು ಮಾಡ್ತೇವ್ ನಾವು.
ಅದ ಪಾರ್ಟಿ ಮಾಡೋನು. ಏನು ಬಿರಿಯಾನಿ ಬೇಕೋ ಏನು ಬೇಕು?
ಆ ಬಿರಿಯಾನಿನೂ ಬೇಕಾ ಮತ್ತ?
ಅಂತಾರ ಬಿರಿಯಾನಿ ಗಿರಿಯಾನಿ ಇಲ್ಲ, ಹಾಂ
ನಾ ಕುಡಿಯೋದಿಲ್ಪ ನಾ, ನಮ್ಮ ಮನ್ಯಾಗ ಬೈತಾಳ ನಮ್ಮವ್ವ.
ಕೂಲ್ ಡ್ರಿಂಕ್ಸ್ ಯಾರ ಕುಡಿತಿಲ್ಲ?
ಹಾ, ಕೊಂಡ್ರಿ ಕುಡಿತೇನೆ.
ಹಾಂ ಹಾಂ ಆಯ್ತ ದೋಸ್ತ, ಒಂದು ಕೆಲಸ ಮಾಡ, ನಿನಗೆ ಫೋನ್ಪೇ ಮಾಡ್ತೇನೆ, ನೀವು ಅಂಗಡಿಗೆ ಹೋಗಿ ತೊಗೊಂಬಾ ಎಲ್ಲ.
ನಾನ ತೊಗೊಂಬರ್ಲಿ?
ನಾವು ಹಳೆ ಅಡ್ಡಾಗ ಹೋಗಿರ್ತೀವಿ. ಮತ್ತೆ ಯಾರು ಹೋಗ್ಬೇಕಲೇ? ಇವಂಗ ಗಾಡಿ ಹೊಡ್ಯಾಕ ಕೊಡ್ಬೇಕಾ? ಗಾಡಿನೂ ಹೊಡ್ಯಾಕ ಬರಲ್ಲ ಭಾಡ್ಯಾನ ಮಗ ಇವಂಗ.
ಇವಂಗ
ಯಪ್ಪ ಇವ ತರ್ತಾನ ತೋಲಿ.
ಆತೋಲೆ, ನಾ ತೊಗೊಂಬರ್ತೇನೆ, ಫೋನ್ ಪೇ ಮಾಡ ಮತ್ತೆ.
ಹಾಂ ಫೋನ್ಪೇ ಮಾಡ್ತೇನೆ ನೋಡ. ನಾವು ಹಳೆ ಪೆಟ್ರೋಲಿಗೆ ಹಾಕ್ತೇನೆ ಹೋಗ್ಲಿ, ನಂದ ಗಾಡಿ.
ಐವತ್ತು ರೂಪಾಯಿ ಐವತ್ತು ರೂಪಾಯಿ ಜಾಸ್ತಿನೇ ಮಾಡ. ಇಲ್ಲ ಬಾ.
ತಗೋ ಚಾವಿ ತಗೋ. ಚಾವಿ ದೋಸ್ತ್ ನಿನ್ನ ಕಡೆ ಕೊಟ್ಟೇನ?
ಏ ಗಾಡ್ಯಾಗ ಬಿಟ್ಟಿರ್ತಿ ತಗೋಲೆ ನೀನೆ.
ಇರ್ಬೋದು ನೋಡು ಅಲ್ಲಿ ಹಳೆ ಅಡ್ಡ ಕಡೆ ಬಾಲೆ, ಫೋನ್ಪೇ ಮಾಡ್ತೇನೆ ನೋಡು.
ಹಾ
ತಗೋ ಮಗ, ಒಮ್ಮೆ ಎಬ್ಬಿಸ್ಬಿಡ.
ದೋಸ್ತ ಇವತ್ತಿಂತ್ರ ಕೇಳಪ್ಪ, ನಾ ಶೇರೆ ಗಿರೆ ಕುಡಿಯುದಿಲ್ಲ, ಬಿಟ್ಟೆ ಇವತ್ತಿಂತ್ರ.
ಯಾಕ್ಲೆ?
ಅಲ್ಲಲ್ಲೇ ದೋಸ್ತ, ಮದುವೆ ಆಗಾಕತೈತಿ, ಇಂಥ ಎಲ್ಲ ಕೆಲಸ ಮಾಡ್ಕೊಂಡ್ ಕುಂತೆ ಅಂದ್ರೆ ಹೆಂಗ ಆಕೇತಿ ಹೇಳದ?
ಅಲ್ಲೇ ಯಾರು ಹೇಳ್ತಾರ ತಗೋ, ನಾವದೇ ಕುಡಿಲಿಪ್ಪ ಸುಮ್ಮನೆ.
ಬ್ಯಾಡ ದೋಸ್ತ, ನಮ್ಮವ್ವ ಬೈತಾಳೆ,
ತಗೋ ಮಗ.
ಕುಡಿಬೇಕಂದ್ರೆ ಕುಡಿಬೇಕ.
ಬ್ಯಾಡ್ಲೆ ದೋಸ್ತ,
ಏ ಇಲ್ಲ ಕುಡಿಲೆ.
ಬ್ಯಾಡ ಅನ್ನತೇನಿಲ್ಲ,
ಬ್ಯಾಡ ಅಂದ್ರೆ ಬಿಡಪ್ಪ.
ಕುಡೀರಿ, ನಿಮಗ್ ಕೊಡ್ಸೇನಿಲ್ಲ ಪಾರ್ಟಿ, ಮುಕ್ಳಿ ಮುಚ್ಕೊಂಡು ಕುಡೀರಿ.
ಏ ಆತ್ ತಗೋರ್ಲೆ, ಕುಡಿರ್ಲಿ ನೀವು. ಅವನೇನ್ ಹಚ್ಚಿರಿ, ನಮ್ಗೆ ಸಿಕ್ಕಿದ್ದಿಲ್ಲ, ಕುಡಿರಿ. ಏ ಎತ್ತಲೆ ಹಾ ಪಡಿಸಿ ಮಗ ಇವ.
ದೋಸ್ತ ಪಾರ್ಟಿ ಗಿಲ್ಟಿ ಕೊಡ್ಸಿದ್ಯಾ, ಮುಗೀತ್ ನೋಡಿ. ಇನ್ ಮುಂದೆ ಪಾರ್ಟಿ ಕೊಡಸ್ಲಿ ಹಂಗ ಹಿಂಗ್ ಕೇಳುದಿಲ್ಲ ನೋಡಪ್ಪ, ಹೇಳಾಕತ್ತೇನ ನಾ ಮತ್ತೆ.
ಹ್ಮ್
ಇವೆರಡು ಬಾಟ್ಲಿ ಉಳ್ದಾವ, ಕುಡೀರಿ, ನಾ ಬರ್ತೇನೆ ಈಗ. ಮತ್ತೆ ನಮ್ಮ ಅವ್ವ ಬೈತಾಳ, ಲೇಟ್ ಆಗಾಕತೈತೆ ನನಗೆ.
ಕುಂದ್ರಲೇ.
ಏ ನೀವು ಕುಡ್ದು ಬರ್ಲಿಪ್ಪ, ಹೋಗಿರ್ತೇನೆ ನಾ.
ತಳ್ಳೆ, ನಾನು ಬರ್ತೇನೆ ಮನಿ ಕಡೆ.
ನೀ ಎಲ್ಲ ಬರಾವ್ಲಿ, ಕುಡಿಯಲ್ಲಿ ಮನಿಗೆಲ್ಲ ಬರ್ತಿಲಿ?
ಅಲ್ಲೇ ಒಗದ್ ಹೋಗಂತೀಯ.
ಅಲ್ಲಿ ಕುಡ್ದು ಈಗ ಗಾಡ್ಯಾಗ ಜೋಲಿ ಹೊಡಿಸಿ ನನಗೂ ಬೀಳ್ಸಾವೇನ?
ಅಷ್ಟು ಟೈಟ್ ಆಗಿಲ್ಲೇನಾ? ಒಂದ ಪ್ಯಾಕ್ ಹೊಡೆದೇನ.
ಆಯ್ತಪ್ಪ, ಅಲ್ಲೇ ಬಿಡ್ತೇನೆ ನಿನಗೆ ದೋಸ್ತ, ಬರ್ತೇನೆ.
ಬರ್ತೇನೆ ತಗೋರ್ಲೆ.
ಹ್ಞೂ ಹಾಂ ಹಾಂ ಸಿಗುನ್ ಸಿಗುನ್ ಸಿಗುನ್.
ಪ್ಲೀಸ್ ಸರ್ ಸರ್ ಡಾಕ್ಯುಮೆಂಟ್ಸ್ ಎಲ್ಲ ಅದಾವ್ರಿ, ಮನ್ಯಾಗ ಬಿಟ್ಟು ಬಂದೇನ್ರಿ ಅರ್ಜೆಂಟ್ ಇದ್ದಿದ್ದಕ್ಕೆ.
ನೋಡ್ತಮ್ಮ, ನಾನು ಮೊದಲು ಹೆಲ್ಮೆಟ್ ಇಲ್ಲ ಸಲುವಾಗಿ ಹಿಡ್ದಿದ್ದೀನಿ, ಈಗ ಹೆಲ್ಮೆಟ್ ಇಲ್ಲ.
ಇಲ್ಲ
ಈಗ ನೋಡಿದ್ರೆ ನಾನು ಡ್ರೈವಿಂಗ್ ಲೈಸೆನ್ಸ್ ಕೇಳತ್ತೀನಿ, ಮನೆಗೆ ಐತೆ ಅಂತ ಹೇಳ್ತಿ.
ಹಾಂ
ಆಯ್ತು, ಯಾರಿಗಾದ್ರೂ ಫೋನ್ ಹಚ್ಚು, ಫೋನ್ ಹಚ್ಚಿ ಗಾ ಇದು ತರ್ಸು, ಡ್ರೈವಿಂಗ್ ಲೈಸೆನ್ಸ್ ತರ್ಸು.
ಇಲ್ಲ ಸರ್, ತರಿಸ್ಬೇಕಂದ್ರೆ ಎಲ್ಲೇ ಹೊರ ಹೋಗ್ಯಾರ ಸರ್ ಅವ್ರು.
ನೀನು ಮೊಬೈಲಾಗ ಡಿಜಿ ಲಾಕರ್ ಅಂತ ಐತೆ ನೋಡು, ತೆಗೆದು ನೋಡು, ಅದ್ರಾಗ ಸಾಫ್ಟ್ ಕಾಪಿ ಇದ್ರೆ ತೋರ್ಸಲ್ಲ.
ಸ್ವಲ್ಪ ಅರ್ಜೆಂಟ್ ಐತೆ ಸರ್, ಹೋಕ್ಕೇನ್ರಿ.
ಅಲ್ಲೋ,
ಇವತ್ತೊಂದು ದಿನ ಬಿಡಿ ಸರ್, ಇನ್ನೊಮ್ಮೆ ಸಿಕ್ಕಂದ್ರೆ ಎಲ್ಲ ತೋರಿಸಿ ಹೋಕ್ಕೇನ್ರಿ.
ಹೆಲ್ಮೆಟ್ ಇಲ್ಲದ ಚಾಲನೆ ಮಾಡಿದ್ರೆ ಏನಾಗತ್ತ? ತಲೆ ಪೆಟ್ಟಾಕತ್ತೆ, ತಲೆ ಪೆಟ್ಟಾಗ ಜೀವಕ್ಕೆ ಹಾನಿ ಆಗ್ತದೆ.
ಹಾಂ
ಆವಾಗ ತಂದೆ ತಾಯಿ ನಿನ್ನ ನಂಬಿದವ್ರು ಏನು ಮಾಡಬೇಕು? ಹೆಲ್ಮೆಟ್ ಧರಿಸ್ಕೊಂಡೆ ಹೋಗ್ಬೇಕಲ್ಲ, ಯಾಕೆ ಹಂಗೆ ಬಂದು ಹೇಳಂಗೆ? ಡಾಕ್ಯುಮೆಂಟ್ ಇಲ್ಲ ನಿನ್ನ ಹತ್ರ, ಇನ್ಶೂರೆನ್ಸ್ ಇಲ್ಲ, ಡ್ರೈವಿಂಗ್ ಲೈಸೆನ್ಸ್ ಇಲ್ಲ, ಹೆಲ್ಮೆಟ್ ಹಾಕೊಳ್ಳ, ನಾನಂತೂ ಫೈನ್ ಹಾಕೋ ನೋಡಪ್ಪ.
ಸರ್ ತಪ್ಪಾತ್ ಸರ್, ಇನ್ನೊಂದು ಸಲ ಸಿಕ್ಕ ನಾನೇ ತೋರಿಸಿ ಹೋಕ್ಕೇನ್ರಿ ನಿಮ್ಗೆ.
ಇನ್ನೊಂದು ಸಲ ಸಿಕ್ಕಾಗ ಪ್ರಶ್ನೆನೇ ಇಲ್ಲ. ನೀನೀಗ ತೋರ್ಸವ ಏನು ಗಾಡಿನ ಸ್ಟೇಷನ್ಗೆ ಒಯ್ಬೇಕು ಹೇಳ?
ದಾಖಲಾತಿ ಇಲ್ಲ ಸರ್ ನಮ್ಮ ಕಡೆ, ಯಾವುದಿಲ್ಲ.
ಯಾವುದಿಲ್ಲ. ಆಯ್ತು, ಅವನಿಗೆ ಗಾಡಿ ಸ್ಟೇ ಅದು ಸೈಡ್ ಹಚ್ಚು, ಸ್ಟೇಷನ್ಗೆ ಒಯ್ಯಕ್ಕೆ ಹಚ್ಚೋಣ ಅಂತ.
ಸರ್ ಸರ್ ತಪ್ಪಾತ್ ಸರ್, ಸರ್ ಅರ್ಜೆಂಟ್ ಐತೆ ಸರ್.
ಸೈಡ್.
ಏ ಅಲ್ಲಿ ಇನ್ನೊಂದು ಗಾಡಿ ಬರತ್ತದ ನೋಡ, ಅಲ್ಲಿ ಇಡಿ ಅದನ್ನು. ಅದು ಹೆಲ್ಮೆಟ್ ಇಲ್ಲ ಬರತ್ತದ ನೋಡ, ಅದೊಂದು ಅದೊಂದು ಇಡಿ ಗಾಡಿ ಇಡಿ. ಏ ತಮ್ಮ, ನಿಂದೇನಾತು?
ಸರ್ ಲೈಸೆನ್ಸ್ ಐತಿ ಸರ್.
ಇಲ್ಲೇ ತೋರ್ಸು.
ತೋರಿಸಿ.
ಹ್ಞೂ, ಕಾಗದ ಪತ್ರ ತೋರ್ಸು ತೋರಿಸು.
ಅದಾವ ಸರ್, ಎಲ್ಲ ಅದಾವ ರೀ.
ನೀನು ಡಾಕ್ಯುಮೆಂಟು, ಡ್ರೈವಿಂಗ್ ಲೈಸೆನ್ಸು, ಇನ್ಸೂರೆನ್ಸು ಎಲ್ಲ ಆರ್ ಸಿ ಎಲ್ಲ ಸರಿ ಇದೆ, ಹೆಲ್ಮೆಟ್ ಇಲ್ಲಲ್ಲ.
ಹಾಂ ರೀ ಸರ್. ಸರ್ ಸ್ವಲ್ಪ ಅರ್ಜೆಂಟ್ದಾಗ ಹಂಗೆ ಬಂದೆ ಸರ್.
ನೀನು ಅರ್ಜೆಂಟು ಜೀವಕ್ಕೆ ಹಾನಿ ಮಾಡ್ತದಪ್ಪ.
ಹಾಂ ಸರ್.
ಒಂದು ಕೆಲಸ ಮಾಡು, ಹೆಲ್ಮೆಟ್ ಇಲ್ಲದೆ ಚಾಲನೆ ಮಾಡಿದ್ರೆ ಐನೂರು ರೂಪಾಯಿ ದಂಡ ಇದೆ, ಐನೂರು ರೂಪಾಯಿ ದಂಡ ಕಟ್ಟಿ ಹೋಗ್ಬಿಡು.
ಹಾಂ ರೀ ಸರ್. ಸರ್ ನೋಡಿ ತೋರಿ ಸರ್. ಸರ್ ಸರ್ ಇಲ್ಲೇ ಹೊಲಕ್ಕೆ ಹೊಂಟಿ ನೋಡಿ ತೋರಿ ಸರ್.
ಈಗ ನೋಡಪ್ಪ, ಐನೂರು ರೂಪಾಯಿ ಮಿನಿಮಮ್ ಇದೆ, ಕಟ್ಟಬೇಕು. ನಿನ್ನ ಹೆಸರು ಹೇಳು,
ಅರುಣ್ ಕುಮಾರ್ ಸರ್.
ಗಾಡಿ ನಂಬರ್ ಹೇಳು, ಗಾಡಿ ನಂಬರ್.
ಸರ್ ಗಾಡಿ
ಹಾಂ, E S four seven without without helmet.
ಹಾಂ ಸರ್. ಇಲ್ಲಿ ಸ್ವಲ್ಪ ಅರ್ಜೆಂಟ್ ಇತ್ತು ಹಂಗೆ ಬಂದೆ ಸರ್. ಹಾಂ ಸರ್.
ತಗೋ, ಐದುನೂರು ಐನೂರು ರೂಪಾಯಿ ತಗೊಡು.
ತೋರಿಸಿ.
ಏ ತಮ್ಮ ನೋಡು, ನೆಕ್ಸ್ಟ್ ಟೈಮ್ ಹಿಡಿದ್ರೆ ಸಾವಿರ ರೂಪಾಯಿ ಆಕತ್ತೆ.
ಹಾಂ ಸರ್.
ಹೆಲ್ಮೆಟ್ ಕಂಪಲ್ಸರಿ ಹಾಕೊಂಡು ಹೋಗ್ಬೇಕು ನೋಡು, ಇಲ್ಲಾಂದ್ರೆ ಮತ್ತೆ ಹಿಡಿತೀನಿ ನೋಡು.
ಆಯ್ತು ಸರ್, ಆಯ್ತು. ಹಾಂ ಸರ್, ಆಯ್ತು ಸರ್.
ಹಾಂ ನಡಿ, ಮುಂದೆ ನಡಿ, ನೆಲ್ಕೋಗಪ್ಪ.
ಹಾಂ ಸರ್.
ಅಯ್ಯೋ, ಪೊಲೀಸರು ಒಂದು ಅದಾರಲ್ಲ ಮಾರ. ಪೇಪರ್ಸ್ ನೋಡಿದ್ರೆ ಪೇಪರ್ಸ್ ಕ್ಲಿಯರ್ ಇಲ್ಲ, ಲೈಸೆನ್ಸು ಇಲ್ಲ ನಂದು. ಬಳಸ್ಕೊಂಡು ಹೋಗ್ಬಿಡು ತಡಿ ಮಾರ. ಮತ್ತೆ ಹಿಡಿದು ಗಿಡದ ಮತ್ತೆ ಎಲ್ಲಿ ದಂಡ ಕಟ್ಟೋದು.
ಸರ ಸರ ನೋಡ್ರಿ, ಅವ್ದ ಹೆಂಗೆ ಹೊಳಸ್ಕೊಂಡು ಹೊಂಟಾನ. ಹಿಂದೆ ಯಾರ ಬಂದು ಹಾಸಿಗೆಸಿದ್ರ ನೋಡ್ರಿ ಸರ್ದ.
ದೋಸ್ತ, ನಿನ್ಗೆ ಮನಿಗೆ ಬಿಡ್ಬೇಕೋ ಎಲ್ಲಿ ಬಿಡ್ಬೇಕ?
ಮನಿಗಲೇಪ.
ಆಯ್ತು, ಮನಿ ಕಡೆ ಬಿಟ್ಟ ನಾನು ಮನಿಗೆ ಹೋಗ್ಬಿಡ್ತೇನೆ.
ಲೇ ದೋಸ್ತ, ಪೊಲೀಸರು ನಿಂತಾರಲೇ, ಒಳಸ್ಕೊಲೆ
ಅಯ್ಯೋ, ಪೊಲೀಸ್ರು ಅದಾರಲ್ಪ
ಒಳಸ್ಕೊಲೆ, ದಂಡ ಹಾಕ್ತಾರ ಅವ್ರು.
ದೋಸ್ತ. ಮತ್ತೆ ಹೊಳಸ್ಕೊಂಡು ಹೋದ್ವಿ ಅಂದ್ರೆ ಎರಡು ಕಿಲೋಮೀಟ್ರ್ ಹೋಗ್ಬೇಕಲೇ ದೋಸ್ತ.
ಅದು ಬೇಕಲೇ, ಇದು ಎದಕ್ಕೂ ಬೇಡ, ಹೊಳಸ್ಕೊಲಿ, ದಂಡ ಹಾಕ್ತಾರ ನೋಡವ್ರ.
ದೋಸ್ತ, ಒಂದು ಕೆಲಸ ಮಾಡ್ತೇನಿ, ತಪ್ಪಿಸ್ಕೊಂಡು ಹೋಗ್ಬಿಡುನ.
ಹಾ ಹಂಗಂತಿ ಬ್ಯಾಡ್ಲಿ, ಹೇಳುದ್ ಮಾತ್ ಕೇಳಿ.
ಹಾಂ, ಬರ್ರ ಅಂತೇಳಿ ತಪ್ಪಿಸ್ಕೊಂಡ್ಬಿಡ್ತೇನಿ. ಸುಮ್ ಕುಂದ್ರ ಸ್ವಲ್ಪ, ಸುಮ್ ಕುಂದ್ರ ಸ್ವಲ್ಪ, ಹೆದರ್ಸ್ಬೇಡ, ಸುಮ್ ಕುಂದ್ರ.
ಅಯ್ಯೋ ದೋಸ್ತ, ತಪಸ ತಪಸ.
ಸ್ಲೋ ಮಾಡ್ರಿ, ಸ್ಲೋ ಮಾಡ್ರಿ, ಸ್ಲೋ ಮಾಡ್ರಿ, ಸ್ಲೋ ಮಾಡ್ರಿ, ಸ್ಲೋ ಮಾಡ್ರಿ, ಸ್ಲೋ ಮಾಡ್ರಿ, ಸ್ಲೋ ಮಾಡ್ರಿ.
ಹಿಡಿದ್ರಲ್ಪ
ಇಳೀರಿ ಸರ್, ಕೆಳಗೆ ಇಳೀರಿ ನೀವು. ನೀವು ಇಳೀರಿ ಕೆಳಗಡೆ ಸರ್. ಬಂದ್ ಮಾಡಿ ಸರ್ ಗಾಡಿ.
ಸರ, ಬಿಡ್ರಿ ಸರ.
ಸರ್ ಪ್ಲೀಸ್ ಗಾಡಿ ಬಂದ್ ಮಾಡ್ರಿ. ಅಲ್ಲ ಅಲ್ಲ ಸರ್, ಗಾಡಿ ಬಂದ್ ಮಾಡ್ರಿ.
ಸರ ತಪ್ಪ ಸರ,
ಆಯ್ತು ರೀ, ಆಯ್ತು ರೀ. ತೋಡ್ರಿ, ಈ ಕಡೆ ತೋಡ್ರಿ, ತೋಡ್ರಿ, ಈ ಕಡೆ ತೋಡ್ರಿ. ಗಾಡಿ ಬಂದ್ ಮಾಡಿ ಸರ್. ಇಳಿ ಸರ್, ಕೆಳಗೆ ಇಳೀರಿ ಸರ್.
ಸರ ಬಿಟ್ಟು ಬಿಡ್ರಿ ಸರ.
ಇಲ್ಲ, ಇಳಿ ಸರ್, ಮೊದಲು ಕೆಳಗೆ ಇಳಿ ಸರ್. ಸರ್ ನಿಮ್ಮ ಲೈಸೆನ್ಸ್ ಪೇಪರ್ಸ್ ತೊಗೊಳ್ರಿ.
ಹಾಂ,
ಬರ್ರಿ ಸರ್, ಕೊಡ್ರಿ ಸರ್. ಅವ್ರು ಹೆಲ್ಮೆಟ್ ಹಾಕೊಂಡಿಲ್ಲ ಸರ್, ಲೈಸೆನ್ಸ್ ಪೇಪರ್ಸ್ ಅದಾವ ಅಂತಾರೆ ಸರ್. ಸರ್ ಚೆಕ್
ಕೊಡಪ್ಪ, ಈ ಕಡೆ ಬಾ.
ಇದು ಗಾಡಿ ಪೇಪರ್ಸ್ ರೀ ಸರ, ಇದು ಇನ್ಸೂರೆನ್ಸ್ ರೀ ಸರ, ಎಲ್ಲ ಕ್ಲಿಯರ್ ಐತ್ರಿ ಸರ, ಲೈಸೆನ್ಸು ಐತ್ರಿ ಸರ. ಅದ ಹೆಲ್ಮೆಟ್ ಒಂದ ಹಾಕೊಂಡು ಬರುದ ಮರ್ತು ಬಿಟ್ಟಿರಿ ಸರ, ತಪ್ಪಾತ್ರಿ ಸರ.
ನೋಡಪ್ಪ, ನಿಂದು ಡ್ರೈವಿಂಗ್ ಲೈಸೆನ್ಸ್ ಡ್ರೈವಿಂಗ್ ಲೈಸೆನ್ಸ್ ಅಂತ ತೆಗಿ, ಇನ್ಸೂರೆನ್ಸ್ ಇದೆ, ಆರ್ ಸಿ ಇದೆ, ಡ್ರೈವಿಂಗ್ ಲೈಸೆನ್ಸ್ ಅಂತ ತೆಗಿ, ಕೊಡು ಕೊಡು.
ಹಾಂ ಐತ್ರಿ ಸರ್. ಹಾಂ ರೀ ಸರ್, ಐತ್ರಿ ಸರ್. ಇದು ಮೊನ್ನೆರ ಮಾಡ್ಸೇನ್ರಿ ಸರ್, ಒಂದು ತಿಂಗಳು ಆತ್ರಿ ಸರ, ಜಸ್ಟ್ ಈಗ ಮಾಡಿಸಿ.
ಆಯಿತು, ಹೆಲ್ಮೆಟ್ ಯಾಕೆ ಹಾಕೊಂಡಿಲ್ಲ ಹೇಳು ನನಗೆ.
ಹಾಂ ರೀ ಸರ್.
ಇಲ್ಲ ಸರ, ನಮ್ಮ ಮನೆ ಇಲ್ಲೇ ಐತ್ರಿ ಸರ.
ನೀ ಎಲ್ಲೇನಿಲ್ಲಪ್ಪ, ಗಾಡಿ ಕಿಕ್ ಸ್ಟಾರ್ಟ್ ಆದ ಕೂಡಲೇ ನಿನಗೆ ಹೆಲ್ಮೆಟ್ ಇರಬೇಕು. ಐದುನೂರು ರೂಪಾಯಿ ದಂಡ ಆಕತ್ತೆ, ಪಾವತಿ ಕೊಡ್ತೀನಿ, ತೊಗೊಂಡು ಹೋಗ್ಬಿಡು.
ಇಲ್ಲ ಸರ, ಇಲ್ಲೇ ಅಂಗಡಿಗೆ ಹೋಗಿದ್ದೀರಿ ಸರ್ ನಾನು, ಇಲ್ಲೇ ಮನೆ ಐತ್ರಿ ಸರ. ಐದ್ನೂರು ಗಿದ್ನೂರು ಬ್ಯಾಡ್ರಿ ಸರ.
ಏ ಎಷ್ಟು ಮಾತಾಡ್ತೀವ ಮರ, ಐದುನೂರು ರೂಪಾಯಿ ದಂಡ ಐತೆ, ಪಾವತಿ ಕೊಡ್ತೀವಿ, ತೊಗೊಂಡೋಗಿ ಬೇಗ.
ಸರ ಬ್ಯಾಡ್ರಿ, ಎರಡು ನೂರು ರೂಪಾಯಿ ತಗೋರಿ ಸರ.
ಏ ಎರಡು ನೂರು ರೂಪಾಯಿ ಒಳ ಮಳ ಅಂದ್ರೆ ಹೇಳ್ತೆ, ಐದುನೂರು ರೂಪಾಯಿ ಗೌರ್ಮೆಂಟ್ ಕಟ್ಬೇಕು ಅದನ್ನು.
ಇಲ್ಲ ಬರೀ ಎರಡು ನೂರು ರೂಪಾಯಿ ಐತ್ರಿ ಸರ.
ಸರ ಯಾಕೆ ಭಾಳ ಮಾತಾಡ್ತಾರ್ರಿ ಇವರು, ಕಣ್ಣು ಕೆಂಪಾಗ್ಯಾವ ಸರ್.
ಎಲ್ಲಿ ಆಯಿತು, ಅವು ಅದಕ್ಕೆ ಡಿ ಡಿ ಮಿಷನ್ ತೊಂಬ, ಊದ್ಸೋಣ
ನೋಡಿ ಸರ್.
ಇಲ್ಲ ಸರ, ನಾ ಕುಡ್ದಿಲ್ರಿ ಸರ.
ಅವಂಗ. ಇಲ್ಲ ಇಲ್ಲ, ಡಿ ಡಿ ಮಿಷನ್ ಊದಿಸಿದ್ರೆ ನಿನಗೆ ಗೊತ್ತಾಗೋದು.
ಇಲ್ಲ ಸರ, ಅದು ಸೀದಾ ನಿದ್ದೆ ಮಾಡಿಲ್ರಿ ಸರ್, ಕಣ್ ಕೆಂಪಾಗ್ಯಾವ್ರಿ ಸರ.
ಕೊಡು, ಈ ಕಡೆ ನಿಂತ್ಕೊಲ್ಲ, ನಿಂತ್ಕೊಂಡು ಊದ್ಸವಂಗ ಊದ್ಸವಂಗ ಏನು ರೀಡಿಂಗ್ ಏನು ಬರ್ತದೆ ನೋಡು.
ಸರ ಕುಡ್ದಿಲ್ರಿ ಸರ, ಹೆಲ್ಮೆಟ್ ಒಂದೇ ಇಲ್ರಿ ಸರ.
ತಡಿ ಸರ್, ತಡಿ sir.
ಏ ಊದ್ಸ ಊದ್ಸ.
ಊದ್ರಿ ಊದ್ರಿ ಗೊತ್ತಾಗತಿ.
ಹಾಂ ರೀ ಸರ್. ಸರ ಕುಡ್ದಿಲ್ಲ ಸರ್ ನಾನು.
ತಡಿಪ, ಇದ್ರ ಇಲ್ಲೆಲ್ಲ ಹೇಳ್ತತಿ, ನೀ ಕುಡ್ದಿದ್ದು ತೋರಿಸ್ತತಿ, ಕುಡಿಲಿಲ್ಲ ಅಂದ್ರೂ ತೋರಿಸ್ತತಿ.
ಹಾಂ ರೀ,
ಊಬ್ರಿ, ಒಳಗಿಟ್ಕೋರಿ. ಹಾಂ, ಊದ್ರಿ ಊದ್ರಿ ಊದ್ರಿ.
ಹಾಂ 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 ರೀ, ಕುಡ್ದಿಲ್ಲ ಸರ.
ಹೇ ಅರ್ಧಕ್ಕೆ ಬಿಡಂಗಿಲ್ಲ, ಕಂಟಿನ್ಯೂ ಅದು ಬೀಪ್ ಸೌಂಡು ಕಡಿಮೆ ಗಟ್ಟನು ಊದ್ತಾ ಇರ್ಬೇಕು. ಹಾಂ, ಎಲ್ಲ ಊದ್ರಿ ಗೊತ್ತಾಕತಿ. ಊದು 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 ಊದು. ಹಾಂ ಸರ್, ಜೀರೋ ಬಂದತ್ ಸರ್.
ಹ್ಞೂ ನೋಡಪ್ಪ ಶಂಕರ, ಅದು ಕುಡ್ದಿದ್ದು ಜೀರೋ ಬಂದೈತೆ. ಕುಡ್ದಿದ್ದು ಏನಾದರೂ ಬಂದಿತ್ತು, ಕುಡ್ದಿದ್ದು ಗೊತ್ತಾಯ್ತು ಅಂದ್ರೆ ಹತ್ತು ಸಾವಿರ ರೂಪಾಯಿ ದಂಡ ಕೋಟಿ ಕಟ್ತಿದ್ದೆ. ಈಗ ನೀವು ಎಲ್ಲ ದಾಖಲಾತಿಗಳು ಸರಿ ಇದಾವೆ. ಹಾಂ, ಹೆಲ್ಮೆಟ್ ಅಷ್ಟೇ ಹಾಕಿಲ್ಲ, ಅದಕ್ಕೆ ಐದುನೂರು ರೂಪಾಯಿ ದಂಡ ಕಟ್ಕೋ, ಪಾವತಿ ತೊಗೊಂಡು ಹೋಗ್ಬಿಡಪ್ಪ. ಕಿರಿಕಿರಿ ಮಾಡಕ್ಕೆ ಹೋಗ್ಬೇಡ ನಮ್ಗೆ,
ಐ ಐದ್ನೂರು ಬ್ಯಾಡ್ರಿ ಸರ, ಬರೀ ಎರಡು ನೂರು ರೂಪಾಯಿ ಐತ್ರಿ ಸರ. ಎರಡು ನೂರು ರೂಪಾಯಿ ತಗೋರಿ ಸರ, ಇದೊಂದು ಸಲ ಬಿಡ್ರಿ ಸರ, ತಪ್ಪಾಗೈತ್ರಿ ಸರ.
ಅವೆಲ್ಲ ಬೇಡಪ್ಪ. ಈಗ ನೋಡು, ಈಗ ನೀನು ಕೊಡ್ತೀಯೋ, ನೀ ದುಡ್ಡು ಕಟ್ಟಿ ಪಾವತಿ ತೊಗೊಂತೀಯೋ, ಏನು ಗಾಡಿ ಸ್ಟೇಷನ್ಗೆ ಹಚ್ಬೇಕು ನೀನೇ ಹೇಳು.
ಇಲ್ಲ ಇಲ್ಲ ಸರ, ಕೊಡ್ತೇನೆ ಸರ್.
ಹಾಂ, ಮತ್ತೆ ಹೆಲ್ಮೆಟ್ ಹಾಕಲಾರ್ದು ಹೋಗ್ತೀರಿ? ಕೊಡ, ಹೆಸರು ಏನಂದು,
ಶಂಕರು ಸರ್.
ಗಾಡಿ ನಂಬರ್ ಹೇಳಪ್ಪ.
Sir K twenty five sir H E four eight three eight sir.
K twenty five H E okay, without helmet. ಏತಮ್ಮ, ಐದುನೂರು ರೂಪಾಯಿ ದಂಡ ಆಗಿದೆ, ಪಾವತಿ ಕೊಡ್ತೀನಿ ನಿನ್ಗೆ. ತೋ, ಐದುನೂರು ರೂಪಾಯಿ ಕೊಡು. ನೋಡತ್ತಮ್ಮ, ಇನ್ನೊಂದು ಸತಿ ಹೆಲ್ಮೆಟ್ ಇಲ್ಲ ಆಯ್ತು ಅಂದ್ರೆ ಸಾವಿರ ರೂಪಾಯಿ ದಂಡ ಆಕತ್ತೆ.
ಹಾಂ ಹಾಂ ಇಲ್ಲ ಸರ್, ಹಾಕೊಂಡು ಅಡ್ಡಾಡ್ತೀನಿ ರೀ ಸರ್.
ಹೇಳತ್ತೀನಿ ನೋಡಿ ನಿನಗೆ, ಹೆಲ್ಮೆಟ್ ಹಾಕ್ಕೊಂಡೆ ಅಡ್ಡಾಡ್ಬೇಕು, ಗೊತ್ತಾಯ್ತಾ?
ಹ್ಞೂ ಹ್ಞೂ ಸರ್.
ಆಯ್ತು ಹೋಗಿ ನೀನು ಶಾಣೆದಿ.
ಪೇಪರ್ ಸರ.
ಹಾಂ ತೊಗೋ ನೀನು ಪೇಪರ್ ತೊಗೋ ನೀನು, ನಡಿ.
ಶೆಡ್ ತಿಂದಿಲ್ಲ ಉಂಡಿಲ್ಲ, ಐದ್ನೂರು ರೂಪಾಯಿ ಹೋದುಲೆ ದೋಸ್ತ.
ಅಲ್ಲಲ್ಲಿ ಅವ್ರು ಹೇಳುದು ಕರೆಕ್ಟ್ಲಿ, ಹೆಲ್ಮೆಟ್ ಹಾಕೊಂಡ್ ಅಡ್ಡಾಡ್ಬೇಕು ಯಾವತ್ಲು.
ಅಲ್ಲಲ್ಲಿ ನಾವೇನು ಹತ್ತು ಸಲ ಸಿಕ್ಕಾಕೋತೇವೇನ್ಲಿ? ಹಾಂ, ಈಗ ಒಂದ್ಸಲ ಸಿಕ್ಕಾಕೊಂಡೇವಿ, ಮುಂದಿನ ಸಲ ಎಲ್ಲಿ ಸಿಕ್ಕಾಕೋತೇವಿ? ತಪ್ಪಿಸ್ ತಪ್ಪಿಸಿ ಅಡ್ಡಾಡುದಪ್ಪ.
ಅವರು ನಮ್ಮ ಸೇಫ್ಟಿಗ ಹೇಳ್ತಾರ, ನಮ್ಮ ಚಲೋದಕ್ಕ ಹೇಳ್ತಾರ, ತಿಳ್ಕೊ ನೀನು.
ಈಗ ಮುಂದೆ ಪೊಲೀಸರ ಕಂಡ್ರೆ ನಾ ಹೊಳಸ್ಕೊಂಡು ಹೋಗ್ಬಿಡ್ತೇನೆ ಈಗ ಹೆಲ್ಮೆಟ್ ಎಲ್ಲಿದ್ ಹಚ್ಚಿ.
ಲೇ ಗಾಡಿ ಇಲ್ಲ ದೋಸ್ತ.
ಏ ನಾವು ಅಲ್ಲಿ ಫೈನಾಗಿ ಕಳಿಸಿದ್ವಲ್ಲ, ಹೆಲ್ಮೆಟ್ ಇಲ್ಲದೆ ಇದೇ ಹುಡುಗರು ಇರ್ಬೇಕಲ್ಲ.
ಹೌದು ಸರ್, ಹಾಗೆ ಫೈನ್ ಹಾಕಿದ್ದೀವಿ ಅವರು ಸರ್.
ಆಯ್ತು, ಆ್ಯಂಬುಲೆನ್ಸ್ ಕರೆಸಿ, ಏನಾಗಿದೆ ನೋಡೋಣ ಅಂತ. ಆ್ಯಂಬುಲೆನ್ಸ್ ಕೂಡಲೇ ಈ ಕಡೆ ಬರ್ರಿ, ನವಲ್ಗುಂದ ರೋಡ್ಗೆ.
ಬಾ ಬಾ
ಏನಾತ ಯವ್ವ ನನ್ ಮಗಗ?
ಈ ಬರ.
ಯವ್ವ ಏನಾತ್ರಿ ನನ್ ಮಗಗ? ಅಯ್ಯೋ ಯಪ್ಪ, ಏನಾತ? ಅಯ್ಯೋ, ಮನೆಯಿಂದ ಬರ್ಕೊಂಡು ಹೋಗಿ ಬರ್ತೀನಿ ಅಂತ ಹೇಳಿ ಬಂದಲ್ಲ ಯಪ್ಪ. ನನ್ ಮಗನ ಹೆಲ್ಮೆಟ್ ತಗೊಂಡು ಹೋಗಯಪ್ಪ ಅಂತ ಹೇಳಿದ್ನಲ್ಲ ನನ್ ಕಂದ. ಏನಾತ್ರಿ ಸರ ನನ್ ಮಗಗ? ಏನಾತ ಹೇಳ್ರಿ ನನ್ ಮಗಗ?
ಏ ತಮ್ಮ, ಎಲ್ಲಿ ಪಾನಿ? ಅಯ್ಯೋ ಮರಯ್ಯ, ಏನ್ ಮಾಡ್ಕೊಂಡ್ ಬಂದಿದೀಯಪ್ಪ? ಅಯ್ಯೋ ಯಾ.
ಎಲ್ಲರಿಗೂ ನಮಸ್ಕಾರ. ಈ ಭಾಗದ ಪ್ರಖ್ಯಾತ ಯೂಟ್ಯೂಬರ್ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ದೊಡ್ಡ ಹೆಸರನ್ನ ಮಾಡಿರುವಂತಹ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಬಹಳ ಸಂತೋಷದ ವಿಚಾರ ಅಂತಂದ್ರೆ, ಪೊಲೀಸ್ ಇಲಾಖೆ ಜೊತೆ ಕೈ ಜೋಡಿಸ್ಬಿಟ್ಟು ಅಪಘಾತ ಪ್ರಕರಣಗಳ ಬಗ್ಗೆ ಮತ್ತು ಸುರಕ್ಷಿತ ವಾಹನ ಚಾಲನೆ ಬಗ್ಗೆ ಒಂದು ವಿಡಿಯೋನ ಮಾಡ್ಕೊಂಡ್ ಬಂದಿದ್ದಾರೆ. ಬಹಳ ಅರ್ಥಪೂರ್ಣವಾದಂತಹ ಒಂದು ವಿಡಿಯೋನ ಮಾಡ್ಕೊಂಡ್ ಬಂದಿದ್ದಾರೆ. ತಮಗೆಲ್ಲ ಗೊತ್ತಿರಂಗೆ ಏನು ಈ ಕೊಲೆ ಹೊಡೆದಾಟ ಪ್ರಕರಣಗಳಲ್ಲಿ ಸಾವನ್ನ ಅಪ್ತಾರೆ, ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಜನ ಅಪಘಾತ ಪ್ರಕರಣಗಳಲ್ಲಿ ಸಾವನ್ನಪ್ತಾರೆ. ಇದು ಬಹಳ ದುರದೃಷ್ಟಕರ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ನಮ್ಮ ಹುಬ್ಳಿಲೇ ಪ್ರತಿ ವರ್ಷ ನೂರಕ್ಕೂ ಹೆಚ್ಚು ಜನ ಅಪಘಾತ ಪ್ರಕರಣಗಳಲ್ಲಿ ಸಾವನ್ನಪ್ತಾ ಇದ್ದಾರೆ. ಸುಮಾರು ಐನೂರಕ್ಕೂ ಹೆಚ್ಚು ಜನ ಬೇರೆ ಬೇರೆ ರೀತಿ ಇಂಜುರೀಸ್ ಅನ್ನ ಆಗ್ಬಿಟ್ಟು ಟೆಂಪರರಿ ಮತ್ತೆ ಪರ್ಮನೆಂಟ್ ಆಗಿ ಡಿಸೇಬಲ್ ಆಗ್ತಾರೆ ಅಂತದನ್ನು ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ನಾನು ಈ ಭಾಗದ ಪೊಲೀಸ್ ಕಮಿಷನರ್ ಆಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡುವಂಥದ್ದು, ಅಪ್ರಾಪ್ತರಿಗೆ ವಾಹನವನ್ನ ಕೊಡಬಾರ್ದು, ಅದು ಪೋಷಕರ ಜವಾಬ್ದಾರಿ. ಅದೇ ರೀತಿ ಟ್ರಿಪಲ್ ರೈಡಿಂಗ್ ಹೋಗುವಂಥದ್ದು, ಹೆಲ್ಮೆಟ್ ಇಲ್ಲದೆ ಚಾಲನೆ ಮಾಡುವಂಥದ್ದು, ಮದ್ಯಪಾನ ಮಾಡಿ ಚಾಲನೆ ಮಾಡುವಂಥದ್ದು, ರಾಂಗ್ ಸೈಡ್ ವಾಹನ ಚಲಾಯಿಸುವಂಥದ್ದು, ಅದೇ ರೀತಿ ಈಗಿನ ಕಾಲದ ಯುವಕರು ವೀಲಿಂಗ್ ಮಾಡುವಂಥದ್ದು, ಸೀಟ್ ಬೆಲ್ಟ್ ಇಲ್ಲದೆ ಗಾಡಿಯನ್ನ ಓಡಿಸುವಂಥದ್ದು, ಅತಿ ವೇಗವಾಗಿ ಓಡಿಸುವಂಥದ್ದು, ಮತ್ತೆ ಲೇಟ್ ನೈಟ್ಗಳಲ್ಲಿ ಜಾಲಿ ರೈಡ್ಗಳ ಹೋಗುವಂಥದ್ದು, ಈ ಥರ ಎಲ್ಲ ಅಸುರಕ್ಷಿತ ಕ್ರಮಗಳನ್ನು ಫಾಲೋ ಮಾಡೋದ್ರಿಂದ ಅವ್ರಿಗೂ ತೊಂದರೆ ಆಗುತ್ತೆ, ಮತ್ತೆ ಮಾರ್ಗ ಮಧ್ಯದಲ್ಲಿ ಅಮಾಯಕರಿಗೂ ಕೂಡ ತೊಂದರೆ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಈ ಒಂದು ಜಾಗೃತಿ ವಿಡಿಯೋನ ಮಾಡಿರುವಂತಹ ನಾವು ಈ ಭಾಗದ ಪ್ರಖ್ಯಾತ ಯೂಟ್ಯೂಬರ್ ಅವರಿಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಪ್ರತಿಯೊಬ್ಬರ ಜವಾಬ್ದಾರಿ, ಪೋಷಕರಿಂದ ಹಿಡಿದು ಮಕ್ಕಳಿಂದ ಹಿಡಿದು ವಿದ್ಯಾರ್ಥಿಗಳಿಂದ ಹಿಡಿದು, ಬರೀ ಪೊಲೀಸರು ಎನ್ಫೋರ್ಸ್ಮೆಂಟ್ ಮಾಡ್ತಾರೆ ಅನ್ನುವಂಥದ್ದು ನೋಡಬಾರ್ದು. ಈಗ ನಮಗೆ ಇಷ್ಟೇ ಇದರಲ್ಲಿ ಫೈನ್ ಕಲೆಕ್ಟ್ ಮಾಡಬೇಕು ಅನ್ನೋ ಟಾರ್ಗೆಟ್ ಇರಲ್ಲ, ಆದರೆ ಅದನ್ನು ಎನ್ಫೋರ್ಸ್ ಮಾಡುವಂಥ ಸಂದರ್ಭದಲ್ಲಿ ಹೆಚ್ಚು ಹೆಚ್ಚು ಫೈನ್ ಹಾಕುವಂಥದ್ದು ಒಂದು ಮೆಥಡ್ ಅಷ್ಟೇ. ಬಟ್ ಪೊಲೀಸರು ಎಲ್ಲಾದರೂ ನಿಮಗೆ ವಾಹನ ತಪಾಸಣೆ ಮಾಡ್ತಾ ಇದ್ದಾರೆ ಅಥವಾ ನಿಮ್ಮ ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ, ನಿಮ್ಮ ಸುರಕ್ಷತೆ ಬಗ್ಗೆ ಪರಿಶೀಲನೆ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ ಅಂತಂದ್ರೆ ಫೈನ್ ಕಲೆಕ್ಟ್ ಮಾಡ್ಲಿಕ್ಕೋಸ್ಕರ ಪೊಲೀಸರು ಇದ್ದಾರೆ ಅನ್ನುವಂಥದ್ದು ಅಂದ್ಕೋಬಾರ್ದು. ನಿಮ್ಮೆಲ್ಲರ ಸುರಕ್ಷತೆಗಾಗಿ ಪೊಲೀಸ್ ಇಲಾಖೆ ಹಗಲಿರುಳು ಶ್ರಮಿಸ್ತಾ ಇದೆ ಅನ್ನುವಂಥದ್ದನ್ನ ಗಮನಿಸಬೇಕು. ಅದೇ ರೀತಿ ಎಲ್ಲ ಸಾರ್ವಜನಿಕರು ಸಕಾರಾತ್ಮಕವಾಗಿ ಪೊಲೀಸ್ ತಪಾಸಣೆಯಲ್ಲಿ ಸ್ಪಂದಿಸಬೇಕು, ಸಹಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.